ಎಲ್ಲರಿಗೂ ನಮಸ್ಕಾರ. ಆ, ಚಿಕ್ಕಮ್ಮನಹಳ್ಳಿ, ಚಳ್ಳಕೆರೆ ತಾಲೂಕು ಚಿಕ್ಕಮ್ಮನಹಳ್ಳಿ ಹತ್ತಿರದ ದೇವರಹಟ್ಟಿ ಗ್ರಾಮದಲ್ಲಿರುವಂತಹ ಆ, ಪರಂಪರೆಯಿಂದ ಆ, ಪಾಲನೆ ಮತ್ತು ಪೋಷಣೆ ಮಾಡ್ಕೊಂತ ಮಾಡ್ಕೊಂತ ಬಂದಿರುವಂತಹ ದೇವರ ಎತ್ತುಗಳಿಗೆ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಭಕ್ತರಾದಂತಹ ಸಂತೋಷಣ್ಣ ಮತ್ತು ಸುಮನ ಕೋಟೇಶ್ವರ್ ಅವರ ಉದಾರ ಸಹಕಾರದಿಂದಾಗಿ ಆ ದೇವರ ಎತ್ತುಗಳಿಗೆ ಭತ್ತದ ಹುಲ್ಲನ್ನು ಇವತ್ತು ವಿತರಿಸುವಂತಹ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈ ಇಂತಹ ಸಮಾಜಮುಖಿಯಾದಂಥ ಹಲವಾರು ಕಾರ್ಯಗಳು ಶ್ರೀ ಶಾರದಾಶ್ರಮದ ಕಡೆ ನಡೀತಾ ಇದೆ. ಅದರಲ್ಲಿ ಇದು ಒಂದು ತುಂಬ ಒಳ್ಳೆಯ ಕಾರ್ಯ ಅಂತ ನಾವು ಭಾವಿಸ್ತೇವೆ. ದೇವರ ಎತ್ತುಗಳು ಅಂತಂದರೆ ಅಲ್ಲಿ ಅದು ಸಾಕ್ಷಾತ್ ದೇವರ ಸ್ವರೂಪ ಅಂತ ಅವರು ಆ ಪರಂಪರೆಯವರು, ಅಂದರೆ ಬುಡಕಟ್ಟು ಸಮುದಾಯಗಳು ಪೂಜಿಸ್ತಾ ಅದನ್ನ ಆರಾಧನೆ ಮಾಡ್ತಾ ಬರ್ತಾ ಇದ್ದಾರೆ. ಅಂತಹ ದೇವರ ಎತ್ತುಗಳಿಗೆ ನಮ್ಮ ಚಳ್ಳಕೆರೆ ಶ್ರೀ ಶಾರದಾಶ್ರಮದ ವತಿಯಿಂದ ಆ, ಆ, ಭತ್ತದ ಮೇವನ್ನು ವಿತರಿಸಿರುವ ವಿತರಿಸುತ್ತಿರುವಂಥ ಒಂದು ಕಾರ್ಯ ತುಂಬ ಶ್ಲಾಘನೀಯವಾದದ್ದು. ಇಂತಹ ಕಾರ್ಯಕ್ಕೆ ಎಲ್ಲ ನಾಗರಿಕರು, ಎಲ್ಲ ಭಕ್ತರು ಕೈ ಜೋಡಿಸುವ ಮೂಲಕ ಒಂದು ಒಳ್ಳೆಯ ಸಮಾಜವನ್ನು, ಒಂದು ಒಳ್ಳೆಯ ಪರಿಸರವನ್ನು ನಿರ್ಮಾಣ ಮಾಡುವಲ್ಲಿ ಯಶಸ್ವಿಯಾಗೋಣ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜಯರಾಮಕೃಷ್ಣ.